Hello everyone, welcome back to another vlog. ನಾನು ಹೋದ ವ್ಲಾಗಲ್ಲಿ ಹೇಳಿದ್ದೆ, ನಾನು ಅತ್ತೆ ಮಾವ ಮತ್ತು ಅಪ್ಪ ಅಮ್ಮಂಗೆ ಎಲ್ರಿಗೂ ಸಮ್ಮರ್ ವೆಕೇಷನಲ್ಲಿ ಒಂದು ಒಳ್ಳೆ ಹಿಲ್ ಸ್ಟೇಷನಿಗೆ ಕರ್ಕೊಂಡು ಹೋಗೋಣ, ಯಾಕಂದರೆ ತುಂಬ ಸೆಕೆ, ಹಿಲ್ ಸ್ಟೇಷನ್ಗೆ ಹೋದರೆ ಸ್ವಲ್ಪ ಕೂಲಾಗಿರುತ್ತೆ ಅಂತ ನಾವು ಈ ಪ್ಲೇಸ್ನ ಚೂಸ್ ಮಾಡಿ ಕರ್ಕೊಂಡು ಬಂದಿದ್ದೀವಿ. ನಾವು ಬುಕ್ ಮಾಡಿದ್ದಂಥ home ಸ್ಟೇ ಕೂಡ ಈ ರೀತಿ ಒಂದು ಸ್ವಲ್ಪ ಬೆಟ್ಟದ ಮೇಲಿರೋ ಥರ ಇತ್ತು. ಸೊ ಸಿಟಿ ವ್ಯೂ ಆಗಿರ್ಬೋದು, ನೇಚರ್ ವ್ಯೂ ಆಗಿರ್ಬೋದು, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇದು ಚಿಕ್ಕ ಚಿಕ್ಕ ಕಾಟೇಜಸ್ ಇರೋವಂಥ ಜಾಗ ಇದು, ಐಸಿರಿ home ಸ್ಟೇಸ್ ಅಂತ. ನೀವು ಬೇಕಾದರೆ ಹೋದಾಗ ಇಲ್ಲಿ ಸ್ಟೇ ಮಾಡ್ಬೋದು. ತುಂಬ ಚೆನ್ನಾಗಿದೆ, ಕ್ಲೀನಾಗಿದೆ, ಹಾಗೆಯೇ ನೇಚರ್ ಕೂಡ, ವ್ಯೂ ಕೂಡ ತುಂಬ ಚೆನ್ನಾಗಿದೆ. ಜಸ್ಟ್ ನಾವು ರೀಚ್ ಆಗಿದ್ದೀವಿ, ಎಲ್ಲ ಕ್ಲೀನ್ ಮಾಡಿಸಿ ಕೀ ಅಲ್ಲೇ ಬಿಟ್ಟು ಹೋಗಿದ್ರು. ಸೆಲ್ಫ್ ಚೆಕ್ ಇನ್ ಅಂತ ಅಂತಾರೆ. ಇದೆಲ್ಲ ನಾವು Airbnb ಮೂಲಕ ಬುಕ್ ಮಾಡಿದ್ದು. ನೀವು ಡೈರೆಕ್ಟಾಗಿ ಕಾಲ್ ಮಾಡಿ ಕೂಡ ಬುಕ್ ಮಾಡ್ಬೋದು. ಸೊ ನಾನು ನಿಮಗೆ ರೂಮ್ಸ್ ಹೇಗಿದೆ ಅಂತ ತೋರಿಸ್ತೀನಿ. ಒಂದು ಕಾಟೇಜಲ್ಲಿ 2 ರೂಮ್ ಇದೆ. ಈ ಕಡೆ ರೂಮಲ್ಲಿ ಒಂದು ಕ್ವೀನ್ ಸೈಜ್ ಬೆಡ್ ಜೊತೆಗೆ ಒಂದು ಸಣ್ಣ ಸೋಫಾ ಸೆಟ್ ಥರ ಇದೆ. ಅಲ್ಲೂ ಬೇಕಾದರೆ ಯಾರಾದರೂ ಮಲ್ಕೋಬೋದು. ಸ್ವಲ್ಪ ಸಾಫ್ಟಾಗಿ ಸ್ವಲ್ಪ ಸ್ಪೇಷಿಯಸ್ ಆಗೇ ಇದೆ. ಹಾಗೆಯೇ ಎಕ್ಸ್ಟ್ರಾ ಒಂದು ಕ್ವೀನ್ ಸೈಜ್ ಮ್ಯಾಟ್ರೆಸ್ ಕೂಡ ಬೆಡ್ ಕೆಳಗೆ ಇಟ್ಟಿದ್ರು. ಆಮೇಲೆ ಅಟ್ಯಾಚ್ಡ್ ವಾಶ್ರೂಮ್ ಕೂಡ ಇತ್ತು. ಗಾಳಿ ಬೆಳಕು ಎಲ್ಲ ಚೆನ್ನಾಗಿತ್ತು. ಇಲ್ಲಿಂದ ಹೊರಗೆ ಬಂದರೆ ನಮಗೆ ಸಿಟ್ಔಟ್ ಏರಿಯಾ ಥರ ಇದೆ. ಇಲ್ಲೊಂದು ಟೇಬಲ್ಲು, ಚೇರ್ಸ್ ಎಲ್ಲ ಹಾಕಿದ್ದಾರೆ, ಹೊರಗಡೆ ಕುತ್ಕೊಂಡು ಕಾಫಿ ಕುಡಿಯೋಕ್ಕೆ, ಊಟ ಮಾಡೋಕ್ಕೆ ಅಂತ.
ನಿಮಗೆ ಯಾವ್ದು ಇಷ್ಟ ಆಯಿತು ಬಿಟ್ಟು? ಯಾವುದು ತುಂಬ ಇಷ್ಟ ಆಯಿತು ನಿಮಗೆ? ಅಲ್ಲಿ ನೋಡಿ, ರೆಡ್ ಕಲರ್ ತೆಗಿತಾ ಇದ್ದಾರೆ ದಾದಿ. ಜೀನ್ಸ್ ಪ್ಯಾಂಟ್ ಅಂದ್ರೆ ಚರಿತುಗೆ ತುಂಬಾ ಇಷ್ಟ. ಇದು ಬಿಟ್ಟು ಬಿಟ್ಟು, ಇದು ಮಮ್ಮದು ನ್ಯೂ ಡ್ರೆಸ್ಸು, ಮಮ್ಮದು ಅದು ಗೊತ್ತಾ?
ಪಕ್ಕದಲ್ಲಿರೋ ರೂಮ್ ಕೂಡ ಎಕ್ಸಾಕ್ಟ್ಲಿ ಸೇಮ್ ಥರನೇ ಇತ್ತು, ಎಲ್ಲನೂ ಅದೇ ಫೆಸಿಲಿಟೀಸು. ಹಾಗೆ ಅತ್ತೆ ನಮಗೋಸ್ಕರ ಅಂತ, ಅಂದರೆ ನನಗೋಸ್ಕರ ಮತ್ತು ಚರಿತ್ಗೋಸ್ಕರ ಅಂತ ಹೊಸ ಬಟ್ಟೆಗಳೆಲ್ಲ ತಂದಿದ್ರು. ಸೊ ಅದೇ ಹೊಸ ಡ್ರೆಸ್ನೇ ಹಾಕ್ಕೊಂಡಿದ್ದೀವಿ ನಾವೀಗ. ಸಂಜೆ ಔಟಿಂಗ್ ಹೋಗ್ತಾ ಇದ್ದೀವಿ, ರಾಜಾ ಸೀಟ್ ನೋಡ್ಕೊಂಡು ಬರೋಣ ಅಂತ. ಯಾಕಂದರೆ ಈವ್ನಿಂಗ್ ಟೈಮ್ ಸನ್ಸೆಟ್ಟು ತುಂಬ ಚೆನ್ನಾಗಿ ಕಾಣುತ್ತೆ ರಾಜಾ ಸೀಟಿಂದ ಅಂಥೇಳಿ ಹೊರಟಿದ್ದೀವಿ. ವೆದರ್ ಮಳೆ ಬರೋ ಥರ ಇದೆ. ಅಲ್ಲಿ ಹೋಗೋ ಅಷ್ಟರಲ್ಲಿ ಏನಾಗುತ್ತೆ, ಸನ್ಸೆಟ್ ನೋಡೋಕ್ಕಾಗುತ್ತೋ ಇಲ್ಲೋ ಗೊತ್ತಿಲ್ಲ. ನಾವು ಟೈಮಿಂಗ್ ಮಾತ್ರ ಕರೆಕ್ಟಾಗಿ ಸನ್ಸೆಟ್ ಟೈಮ್ಗೆ ರೀಚ್ ಆಗೋ ಥರ ನೋಡ್ಕೊಂಡು ಹೋಗ್ತಾ ಇದ್ದೀವಿ.
ಸನ್ಸೆಟ್ ನೋಡಿದಾಗ 1 2 3 ಹೇಳೋಣ. 1 2 3 ಹೇಳ್ಬಿಟ್ಟು
ಈಗ ನಾವು ರಾಜಾ ಸೀಟ್ ಪಾರ್ಕಿಂಗ್ ಏರಿಯಾದಲ್ಲಿ ಪಾರ್ಕ್ ಮಾಡಿ ನಡ್ಕೊಂಡು ಹೋಗ್ತಾ ಇದ್ದೀವಿ. ಮಳೆ ಏನು ಬರ್ತಾ ಇಲ್ಲ ಸದ್ಯಕ್ಕೆ, ಸೊ ಅದೊಂದು ಒಳ್ಳೆಯದು ಅಂತ ಹೇಳಿ ಒಳಗೆ ಹೋಗಿ ನೋಡಿದ್ರೆ ಇಲ್ಲಿ ಜನ ಜಾತ್ರೆ ಥರ ಸೇರ್ಕೊಂಡಿದ್ದಾರೆ. ಇಲ್ಲಿ ಎಷ್ಟು ಜನ ಇದ್ದಾರೆ ನೋಡಿ ನೀವು. ಜಸ್ಟ್ ನಾನಿದು ಸನ್ಸೆಟ್ ಪಾಯಿಂಟ್ ಹತ್ರ ಇರೋಷ್ಟು ಜನ ತೋರಿಸ್ತಿದ್ದೀನಿ. ಆ ಕಡೆ ಗಾರ್ಡನಲ್ಲಾಗಿರ್ಬೋದು, ಪ್ಲೇ ಏರಿಯಾದಲ್ಲಾಗಿರ್ಬೋದು, ತುಂಬ ಅಂದರೆ ತುಂಬ ಜನ, ಸಾವಿರಾರು ಗಟ್ಟಲೆ ಜನ ಸೇರ್ಕೊಂಡ್ಬಿಟ್ಟಿದ್ರು. ಸಮ್ಮರ್ ಹಾಲಿಡೇಸ್ ಅಂತಾನೋ ಏನೋ, ವೀಕೆಂಡ್ ಅಂತಾನೋ ಏನೋ, ತುಂಬ ಅಂದರೆ ತುಂಬ ಕ್ರೌಡ್ ಇತ್ತು. ಮಾವನೂ ಮತ್ತು ಅಪ್ಪಾಜಿ ಕ್ರೌಡ್ ನೋಡಿ ಆರಾಮಾಗಿ ಒಂದು ಕಡೆ ಜಾಗ ನೋಡಿ ಕುತ್ಕೊಬಿಟ್ರು ರೆಸ್ಟ್ ಮಾಡೋಕ್ಕೆ ಅಂತ. ಕಂಪ್ಲೀಟಾಗಿ ಮೋಡ ಕವರ್ ಆಗಿದ್ದರಿಂದ ನಮಗೆ ಏನೂ ಸನ್ಸೆಟ್ ನೋಡೋಕ್ಕೆ ಆಗ್ತಿರ್ಲಿಲ್ಲ. ಹಾಗೆಯೇ ಗುಡುಗು ಸ್ಟಾರ್ಟ್ ಆಯಿತು. ಮಳೆ ಬಂದರೆ ಎಲ್ಲರೂ ಒಟ್ಟಿಗೆ ನೂಕು ನುಗ್ಲು ಥರ ಎಲ್ಲ ಹೊರಗೆ ಹೋಗೋಕ್ಕೆ ಶುರು ಮಾಡ್ತಾರೆ. ಮಗು ಬೇರೆ ಇದ್ದಾನೆ ಅಂತೇಳಿ ನಾವು ಒಂದಷ್ಟು ಫೋಟೋಸ್ನ ಕ್ಲಿಕ್ ಮಾಡಿಕೊಂಡು ಅಲ್ಲಿಂದ ನಾವು ಹೊರಗಡೆ ಕಡೆಗೆ ನಡ್ಕೊಂಡು ಹೋಗ್ತಾ ಇದ್ವಿ. ಅಷ್ಟರಲ್ಲಿ ಒಂದೊಳ್ಳೆ ಬ್ಯೂಟಿಫುಲ್ ಟೆಂಪಲ್ ಕಾಣಿಸ್ತು, ಅದನ್ನೆಲ್ಲ ನೋಡಿದ್ವಿ. ಆಮೇಲೆ ಅಲ್ಲಿ ಆನೆ ಸ್ಟ್ಯಾಚು ಅದೆಲ್ಲ ಇತ್ತು, ಚರಿತ್ಗೆ ಇಷ್ಟ ಅಂತ ಅಲ್ಲೂ ಕೂಡ ಹೋಗಿ ಕೆಲವು ಫೋಟೋಸ್ ತಗೊಂಡು ಹೋದ್ವಿ. ಸಂಜೆ ಈ ಮಳೆ ವೆದರಲ್ಲಿ ಒಳ್ಳೆ ಕಾಫಿ ಕುಡಿದ್ರೆ ಚೆನ್ನಾಗಿರುತ್ತೆ ಅಂತ ಅನಿಸ್ತಾ ಇತ್ತು. ಮಡಿಕೇರಿ ಅಂದಮೇಲೆ ಕಾಫಿಗೆ ಫೇಮಸ್ಸು, ಅದರಲ್ಲಿ ಒಳ್ಳೊಳ್ಳೆ ಕೆಫೆಗಳಿರುತ್ತೆ. ಈ ರಾಜಾ ಸೀಟ್ ಮುಂದೆನೇ ಒಂದು ಕೆಫೆ ಕಾಣಿಸ್ತು, ಅದ್ರ ರಿವ್ಯೂಸ್ ಕೂಡ ನೋಡಿದ್ವಿ, ಚೆನ್ನಾಗಿತ್ತು. ಒಳಗೆ ಆಂಬಿಯನ್ಸ್ ಕೂಡ ಚೆನ್ನಾಗಿದೆ ಅಂತ ಅನಿಸ್ತು. ಅಲ್ಲಿ ಹೋಗಿ ಕಾಫಿ ಕುಡಿಯೋಣ ಅಂದರೆ ಮಾವಂಗೆ ಸಕ್ಕರೆ ಕರೆಕ್ಟಾಗಿ ಮಿಕ್ಸ್ ಆಗಿರಬೇಕು. ಅವರು ಸಕ್ಕರೆ ಸಪ್ರೇಟ್ ಕೊಡ್ತಾರೆ. ಈ ಥರ ಸ್ವಲ್ಪ ಪಾಶ್ ಕೆಫೇಸಲ್ಲೆಲ್ಲ ಒಬ್ಬೊಬ್ರಿಗೆ ಒಂದೊಂದು ಸಕ್ಕರೆ ಪ್ರಿಫರೆನ್ಸ್ ಇರುತ್ತೆ ಅಂಥೇಳಿ ಅವ್ರು ನಮಗೆ ಆಪ್ಷನ್ ಕೊಡ್ತಾರೆ, ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ ಅಂತ. ಅದು ಮಾವಂಗೆ ಫುಲ್ ಬೇಜಾರಾಗೋಯ್ತು, ಇದೇನಪ್ಪ ಇಷ್ಟು ದುಡ್ಡು ಕೊಟ್ಟರು ನಾವೇ ಸಕ್ಕರೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕಾ ಅಂತ ಹೇಳ್ತಾಯಿದ್ರು. ಅಪ್ಪಾಜಿ ಕಾಫಿ ಟೀ ಏನು ಕುಡಿಯಲ್ಲ, ಸೊ ಹಾರ್ಲಿಕ್ಸ್ ತೊಗೊಂಡಿದ್ರು. ಇಷ್ಟು ದೊಡ್ಡ ಗ್ಲಾಸ್ ತುಂಬ ಹಾರ್ಲಿಕ್ಸ್ ಕೊಟ್ಟಿದ್ರು. ಅದರಲ್ಲೇ ಅಪ್ಪಾಜಿ ಮತ್ತು ಚರಿತು ಶೇರ್ ಮಾಡ್ಕೊಂಡು ತಿಂದರು. ಅದಾದಮೇಲೆ ಫ್ರೆಂಚ್ ಫ್ರೈಸ್ ಕೂಡ ತೊಗೊಂಡಿದ್ವಿ, ಈ ಚಳಿ ಚಳಿ ವೆದರಲ್ಲಿ ತಿನ್ನೋಕ್ಕೆ ಚೆನ್ನಾಗಿರುತ್ತೆ ಅಂತ. ಅದಾದಮೇಲೆ ಸ್ವಲ್ಪ ಅತ್ತೆನೂ ಅಮ್ಮ ವಿಂಡೋ ಶಾಪಿಂಗ್ ಮಾಡಿದ್ರು. ಆಮೇಲೆ ಸ್ಯಾರಿ ಶಾಪಿಗೆ ಕರ್ಕೊಂಡು ಹೋಗಿದ್ದೆ, ಒಂದು ಚೆನ್ನಾಗಿರೋವಂಥ ಸ್ಯಾರಿ ಶಾಪು. ಅಲ್ಲಿ ಅತ್ತೆ ಆಮೇಲೆ ಅಮ್ಮ ಕೆಲವೊಂದು ಡ್ರೆಸ್, ಕುರ್ತಾಸು ಮತ್ತು ಸ್ಯಾರೀಸು ಶಾಪಿಂಗ್ ಮಾಡಿದ್ರು. ಮಡಿಕೇರಿಯಲ್ಲಿ ಬಂದು ತೊಗೊಂಡಿದ್ದು ನೆನಪಿಗೆ ಅಂತ, ವರ್ಷಾನುಗಟ್ಲೆ ಆದರೂ ಅದು ನೆನಪಿರುತ್ತೆ, ಈ ಸೀರೆ ಮಡಿಕೇರಿಯಲ್ಲಿ ತೊಗೊಂಡಿದ್ದು ಅಂತ. ಅದಕ್ಕೋಸ್ಕರ ಅಲ್ಲಿಂದ ನಾವು ಒಂದು ಒಳ್ಳೆ ಕೂರ್ಗ್ ಕ್ವಿಝೀನ್ ಇರೋ ಅಂಥ ಸಿಗೋ ಅಂಥ ರೆಸ್ಟೋರೆಂಟಿಗೆ ಹೋಗಿದ್ವಿ. ಕೂರ್ಗ್ ಸ್ಟೈಲ್ ಊಟ ಟ್ರೈ ಮಾಡೋಣ ಅಂತ. ಇಲ್ಲಿ ಚಿಕನ್ ಕರಿ, ಪೋರ್ಕ್ ಕರಿ, ಅಕ್ಕಿ ರೊಟ್ಟಿ, ನೀರು ದೋಸೆ, ಪುಂಡಿ ಇದನ್ನೆಲ್ಲ ಟ್ರೈ ಮಾಡಿದ್ವಿ. ಅದಾಗಿ ರೂಮ್ಗೆ ಹೋಗಿ ರಿಲ್ಯಾಕ್ಸ್ ಮಾಡಿದ್ವಿ. travel ಮಾಡಿ ಎಲ್ಲ ಸುಸ್ತಾಗಿತ್ತಲ್ವ, ಅದಕ್ಕೆ ನೆಕ್ಸ್ಟ್ ಡೇ ಬೆಳಗ್ಗೆ ಆ ಚಳಿ ಚಳಿ ವೆದರಲ್ಲಿ ಎದ್ದು ಹೊರಗೋಗಿ ನೋಡಿದ್ರೆ ವ್ಯೂ ಅಮೇಝಿಂಗಾಗಿ ಕಾಣಿಸ್ತಿತ್ತು. ಆ ಹಿಲ್ಸ್ ಆಗಿರ್ಬೋದು, ಆ ಗ್ರೀನರಿ ಆಗಿರ್ಬೋದು, ಎಲ್ಲನೂ ಸಖತ್ತಾಗಿತ್ತು. ಬಟ್ ಇವತ್ತು ಕಾರ್ತಿಕ್ ಫುಲ್ ಡೇ ನಮಗೆ ಟ್ರಿಪ್ಗೆ ಏನೇನೋ ಪ್ಲ್ಯಾನ್ ಮಾಡ್ಕೊಂಡಿದ್ರಲ್ಲ, ಇಷ್ಟು ಗಂಟೆಗೆ ರೆಡಿಯಾಗಿರಬೇಕು ಅಂತ ಹೇಳಿದರು. ಸೊ ವ್ಯೂ ಎಂಜಾಯ್ ಮಾಡ್ತಾ ಕೂತ್ರೆ ಆಗಲ್ಲ ಅಂತೇಳಿ ನಾನು ಚರಿತ್ರೆ ಸ್ನಾನ ಮಾಡ್ಸೋಕ್ಕೆ ಅಂತ ಕರ್ಕೊಂಡು ಹೋದ್ವಿ ನಾನು ಕಾರ್ತಿಕ್ಕು.
ಈ ಥರ ಹೊರಗಡೆ ಎಲ್ಲ ಹೋದಾಗ ಮಕ್ಕಳ ಸ್ಕಿನ್ನು ಡೈರೆಕ್ಟಾಗಿ ಸನ್ಲೈಟಿಗೆ ಎಕ್ಸ್ಪೋಸ್ ಆಗುತ್ತೆ. ಅದನ್ನು ನಾವು ಪ್ರೊಟೆಕ್ಟೆಡಾಗಿ ಇಡಬೇಕು ಅಂತ ಅಂದರೆ ನಾವು ಎಕ್ಸ್ಟ್ರಾ ಕೇರ್ ತೊಗೋಬೇಕಾಗತ್ತೆ. ಅದಕ್ಕಾಗಿ ನಾನು ಯಾವಾಗಲೂ ಮಾಮಾಅರ್ತ್ ಪ್ರಾಡಕ್ಟ್ಸ್ನೇ ಯೂಸ್ ಮಾಡೋದು. ಯಾಕಂದರೆ ಇದು dermatologically tested, toxin free, 100% natural ಇಂಗ್ರೀಡಿಯೆಂಟ್ಸ್ನ use ಮಾಡಿ ಕೆಮಿಕಲ್ ಫ್ರೀ ಪ್ರಾಡಕ್ಟ್ಸ್ನ ತಯಾರು ಮಾಡಿರ್ತಾರೆ. ಹಾಗಾಗಿ ನಾವು ಎವ್ರಿ ಡೇ ಯೂಸ್ ಮಾಡೋಕ್ಕೂ ಕೂಡ ಯಾವುದೇ ರೀತಿಯಾದ ಭಯ ಪಡಬೇಕಾಗಿಲ್ಲ ಅಂತ. ಅವನ ಹೇರ್ ಕೇರ್ ರುಟೀನಲ್ಲಿ ನಾನು ಅವನಿಗೆ ಮಾಮಾಅರ್ತ್ ಅವರ ಮಿಲ್ಕಿ ಸಾಫ್ಟ್ ಶ್ಯಾಂಪೂನ ಯೂಸ್ ಮಾಡಿ ಹೇರ್ ವಾಶ್ ಮಾಡಿದ್ರೆ, ಅವನಿಗೆ ನಾನು ಯೂಸ್ ಮಾಡೋವಂಥ ಸನ್ಸ್ಕ್ರೀನ್ ಬಗ್ಗೆ ತುಂಬಾ ರಿಸರ್ಚ್ ಮಾಡಿ ನಾನು ಈ ಮಾಮಾಅರ್ತ್ ಅವರ rich moisturising ultra light sunscreen SPF 50+ನ choose ಮಾಡಿದ್ದೀನಿ. ಇದು ಬೇಬಿ ಸೆನ್ಸಿಟಿವ್ ಸ್ಕಿನ್ನನ್ನು ಸ್ಟ್ರಾಂಗ್ ಸನ್ಲೈಟಿಂದ ಪ್ರೊಟೆಕ್ಟೆಡ್ ಆಗಿಡುತ್ತೆ, ಹಾಗೆ ನರಿಶ್ಡ್ ಆಗಿ ಮತ್ತು ಮಾಯ್ಶ್ಚರೈಸ್ಡ್ ಆಗಿ ಕೂಡ ಇಡುತ್ತೆ. ಇದು ಮೇಡ್ ಸೇಫ್ ಸರ್ಟಿಫೈಡ್ ಕೂಡ ಆಗಿದೆ. ಹಾಗೆ ಇದು ಹಾರ್ಶ್ UVA ಮತ್ತು UVB ರೇಸಿಂದ ಪ್ರೊಟೆಕ್ಷನ್ ಕೊಡುತ್ತೆ. ಇದು 120 ಮಿನಿಟ್ಸ್ವರೆಗೂ ವಾಟರ್ ರೆಸಿಸ್ಟೆಂಟ್ ಆಗಿರೋದ್ರಿಂದ ನೀವು ತುಂಬ ಹೊತ್ತು ಇದನ್ನು ಟಾಪಪ್ ಮಾಡ್ದಲೇ ಇರ್ಬೋದು. ಪೂಲಲ್ಲೆಲ್ಲ ಆಟ ಆಡುವಾಗೂ ಕೂಡ ನಿಮಗೆ ಇದು ಪ್ರೊಟೆಕ್ಟಿಂಗ್ ಬ್ಯಾರಿಯರ್ ಆಗಿ ಆ್ಯಕ್ಟ್ ಮಾಡುತ್ತೆ. ಹಾಗೆಯೇ ಇದು ತುಂಬ ಕನ್ವೀನಿಯೆಂಟು ಕ್ಯಾರಿ ಮಾಡೋದಕ್ಕೆ, ಮಕ್ಕಳ ಜೆಂಟಲ್ ಸ್ಕಿನ್ನಿಗೆ ಇದು ತುಂಬ ಸೇಫ್ ಆಗಿದೆ. ಹಾಗೆಯೇ ಮಕ್ಕಳ ಸ್ಕಿನ್ನಲ್ಲಿ ಇದು ತುಂಬ ಈಸಿಯಾಗಿ ಅಬ್ಸಾರ್ಬ್ ಕೂಡ ಆಗುತ್ತೆ, ವೈಟ್ ಕಾಸ್ಟ್ ಏನೂ ಬಿಡೋದಿಲ್ಲ. ನಿಮ್ಗಾಗಲೇ ಗೊತ್ತಿರೋ ಹಾಗೆ Mamaearth listens to you ಅಂತಂದರೆ ನಿಮ್ಮ ಫೀಡ್ಬ್ಯಾಕ್ನ ಯೂಸ್ ಮಾಡಿಕೊಂಡು ಅವರು ಅವ್ರ ಪ್ರಾಡಕ್ಟ್ಸ್ನ ಇಂಪ್ರೂವ್ ಮಾಡ್ಕೋತಾರೆ. ಅದೇ ರೀತಿ ಅವರ ಅನಿಯನ್ ಶ್ಯಾಂಪೂನ ನಿಮ್ಮ ಇನ್ಪುಟ್ಸ್ ಬೇಸಿಸ್ ಮೇಲೆ ತುಂಬ ಚೆನ್ನಾಗಿ ಇಂಪ್ರೂವ್ ಮಾಡಿದ್ದಾರೆ. ಅವರ ರಿಸರ್ಚ್ ಮತ್ತು ಇನೋವೇಷನ್ಸ್ನ ಯೂಸ್ ಮಾಡಿಕೊಂಡು ಅವ್ರ ಕ್ವಾಲಿಟಿನ ಬೆಟರ್ ಮಾಡ್ಕೋತಾನೆ ಇರ್ತಾರೆ. ಹಾಗೆ ಆಫ್ಲೈನ್ ಪ್ರೆಸೆನ್ಸ್ ಬಗ್ಗೆ ಹೇಳಲೇಬೇಕಾಗಿಲ್ಲ. ಮಾಮಾಅರ್ತ್ ಎಲ್ಲ ಪ್ರಾಡಕ್ಟ್ಸು Amazon, Nykaa, Flipkart ಜೊತೆ ಜೊತೆಯಲ್ಲಿ ನಿಮ್ಮ ಹತ್ತಿರದ ಸ್ಟೋರ್ಸಲ್ಲಿ ಕೂಡ ಸಿಗುತ್ತೆ. ಈಗ ನೀವು ರೀಸೆಂಟಾಗಿ ಮಾಮಾಅರ್ತ್ ಸ್ಟೋರ್ನ ಎಲ್ಲಿ ನೋಡಿದ್ರಿ ಅಂತ ನನಗೆ ಮೆಸೇಜ್ ಅಥವಾ ಕಮೆಂಟ್ ಮಾಡಿ ತಿಳಿಸ್ಬೋದು. ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಿರೋ ಕೂಪನ್ ಕೋಡ್ arpita2024 ಅನ್ನೋದನ್ನು ಯೂಸ್ ಮಾಡಿ ನೀವು ಪರ್ಚೇಸ್ ಮಾಡಿದ್ರೆ ಮಾಮಾಅರ್ತ್ ಅಫಿಷಿಯಲ್ ವೆಬ್ಸೈಟ್ ಮತ್ತು ಆ್ಯಪ್ ಎರಡರಲ್ಲೂ ನಿಮಗೆ 20% ಡಿಸ್ಕೌಂಟ್ ಸಿಗುತ್ತೆ. ಹಾಗೆಯೇ ನಿಮಗೆ ಅವರ ಎಲ್ಲ ಪ್ರಾಡಕ್ಟ್ಸು Amazon, Nykaa, Flipkart ಮತ್ತು ಮಾಮಾಅರ್ತ್ ಅಫಿಷಿಯಲ್ ವೆಬ್ಸೈಟ್ ಮತ್ತು ಆ್ಯಪಲ್ಲಿ ಸಿಗುತ್ತೆ. ನಿಮಗೆ ಬೇಕಾಗಿರೋ ಪ್ರತಿಯೊಂದು ಲಿಂಕ್ನೂ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಚೆಕ್ಔಟ್ ಮಾಡಿ ನೋಡೋದನ್ನು ಮರಿಬೇಡಿ. ನನಗಂತೂ ಈ ಪ್ರಾಡಕ್ಟ್ಸು ತುಂಬಾ ಇಷ್ಟ ಆಗಿದೆ, ಅದಕ್ಕೋಸ್ಕರ ನಿಮಗೆ ರೆಕಮೆಂಡ್ ಮಾಡಿದ್ದೀನಿ. ಈಗ ನಾವೆಲ್ಲರೂ ರೆಡಿಯಾಗಿದ್ದೀವಿ. ನಮ್ಮ ಡೇ ಪ್ಲ್ಯಾನ್ ಪ್ರಕಾರ ಎಲ್ಲ ಹೋಗುತ್ತಾ ಅಂತ ನೋಡೋಣ. ಕಾಫಿ ಇಲ್ಲೇ ನಮ್ಮ ಕಾಟೇಜ್ ಪಕ್ಕದಲ್ಲಿ ಒಬ್ಬರು ಕಾಟೇಜ್ ಕೇರ್ ಟೇಕರ್ ಇರ್ತಾರಲ್ಲ, ಅವ್ರ ಹತ್ರ ತರಿಸ್ಕೊಂಡು ಕುಡಿದ್ವಿ. ಇಲ್ಲಿ ಲೋಕಲಿ ಗ್ರೋನ್ ಕಾಫಿ ಬೀಜದ ಕಾಫಿ ತುಂಬಾ ಟೇಸ್ಟಿಯಾಗಿತ್ತು.
ನಿನ್ನೆ ಟ್ರಾವೆಲಿಂಗು ಸ್ವಲ್ಪ ಜಾಸ್ತಿ ಆಗಿದ್ದರಿಂದ ಅಪ್ಪಾಜಿಗೆ ಸ್ವಲ್ಪ ಸುಸ್ತಾಗಿ ಹೋಗಿತ್ತು. ನಾನು ಟ್ರೈ ಮಾಡ್ತೀನಿ, ಇವತ್ತು ನನಗೆ travel ಮಾಡೋಕ್ಕಾಗುತ್ತೋ ಇಲ್ವೋ ನೋಡೋಣ ಅಂಥೇಳಿ ರೆಡಿಯಾಗಿ ಬಂದಿದ್ದಾರೆ. ಬಟ್ ನಾವು ಬ್ರೇಕ್ಫಾಸ್ಟ್ ಮಾಡೋಕ್ಕೆ ಅಂತ ಹೋಗುವಾಗಲೇ ಅವ್ರಿಗೆ ಸ್ವಲ್ಪ ಸುಸ್ತಾಗ್ತಿತ್ತು. ಡಾಕ್ಟರ್ಗೆಲ್ಲ ಕಾಲ್ ಮಾಡಿ ಮೆಡಿಸಿನ್ಸ್ ಎಲ್ಲ ಕೇಳ್ಕೊಂಡಿದ್ವಿ. ಮೆಡಿಸಿನ್ಸ್ ಎಲ್ಲ ತೊಗೊಂಡು ಬ್ರೇಕ್ಫಾಸ್ಟ್ ಮುಂಚೆ ಒಂದು ಮೆಡಿಸಿನ್ನು, ಬ್ರೇಕ್ಫಾಸ್ಟ್ ಆದಮೇಲೆ ಒಂದು ಮೆಡಿಸಿನ್ ಎಲ್ಲ ಇತ್ತು. ಅದು ತೊಗೊಂಡ್ರೆ ಒಳ್ಳೆ ನಿದ್ದೆ ಬರುತ್ತೆ ಅಂತ ಹೇಳಿದರು ಡಾಕ್ಟರು. ಸೊ ಬ್ರೇಕ್ಫಾಸ್ಟ್ ಮಾಡಿ ನಾನು ರೆಸ್ಟ್ ತೊಗೋತಾ ಇರ್ತೀನಿ, ನೀವು ಯಾವುದಾದ್ರೂ ಪ್ಲೇಸಸ್ನ ನೋಡ್ಕೊಂಡು ಬನ್ನಿ ಅಂತ ಹೇಳಿದರು. ನಾನು ಮತ್ತು ಕಾರ್ತಿಕ್, ಅಪ್ಪಾಜಿ, ಅಮ್ಮ ಆಲ್ರೆಡಿ ಒಂದು ಸಲ ಮಡಿಕೇರಿ ಎಲ್ಲ ನೋಡಿದ್ದೀವಿ. ಅತ್ತೆ ಮಾವಂಗೆ ಫಸ್ಟ್ ಟೈಮ್ ಇದು ಮಡಿಕೇರಿಗೆ ಬಂದಿರೋದು. ಸೊ ನೀವು ಅತ್ತೆ ಮಾವಂಗೆಲ್ಲ ತೋರಿಸ್ಕೊಂಡು ಬನ್ನಿ, ನನಗೂ ರೆಸ್ಟ್ ಸಿಕ್ಕಾಗುತ್ತೆ, ನಾಳೆನೂ ಅತ್ತೆ ಇನ್ನೂ ಕೆಲವು ಪ್ಲೇಸಸ್ನ ಕವರ್ ಮಾಡ್ಬೋದು ಅಂತ ಹೇಳಿದ್ರು. ಸೊ ಒಂದೊಳ್ಳೆ ಬ್ರೇಕ್ಫಾಸ್ಟ್ ಪ್ಲೇಸ್ ಸಿಕ್ತು, ಇಲ್ಲಿ ಬಂದು ನಾವು ನಿಲ್ಲಿಸಿದ್ವಿ. ಈ summer holidays with long weekend ಇರೋದ್ರಿಂದ ಇಲ್ಲೂ ಕೂಡ ಕ್ರೌಡೆಡ್ ಇತ್ತು. ಬ್ರೇಕ್ಫಾಸ್ಟ್ ನಮಗೆ ಸರ್ವ್ ಮಾಡೋಕ್ಕೆ ತುಂಬ ಹೊತ್ತು ತೊಗೊಂಡ್ರು, ಬಟ್ ಚೆನ್ನಾಗಿತ್ತು. charith ಸೆಟ್ ದೋಸೆ ತೊಗೊಂಡಿದ್ದ, ನಾವೆಲ್ಲ ಮಸಾಲೆ ದೋಸೆ ತೊಗೊಂಡಿದ್ವಿ. ಟೇಸ್ಟ್ ತುಂಬ ಚೆನ್ನಾಗಿತ್ತು. ಈಗ ಅಪ್ಪಾಜಿ ಅಮ್ಮನ್ನ ವಾಪಸ್ ಕಾಟೇಜಿಗೆ ಡ್ರಾಪ್ ಮಾಡಿ ನಾವು ಹೋಗ್ತಾ ಇದ್ದೀವಿ. ಇಲ್ಲಿ ವ್ಯೂಗಳೆಲ್ಲ ಅಂತೂ ತುಂಬ ಚೆನ್ನಾಗಿರುತ್ತೆ. ಈಗ ನೋಡ್ತಿರ್ಬೋದು ನೀವು ಆ ಟೆಂಪಲ್ ಗೋಪುರಗಳು ಎಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಈಗ ನಾವು ಕಾವೇರಿ ರಿವರ್ನ ಬರ್ತ್ ಪ್ಲೇಸ್ ತಲಕಾವೇರಿ ಏನಿದೆ ಅಲ್ಲಿ ರೀಚ್ ಆಗಿದ್ದೀವಿ. ಇದು ಕೂಡ ತುಂಬ ಹೈಟಲ್ಲಿರೋವಂಥ ಜಾಗ. ಇಲ್ಲಿ ತುಂಬ ಸ್ಟ್ರಿಕ್ಟ್ ರೂಲ್ಸ್ ಇತ್ತು. ಒಂದು ಕಡೆ ಬೋರ್ಡ್ ಹಾಕಿದ್ರು, ಕಾಲು ಕಾಣೋ ಥರ ಬಟ್ಟೆ ಹಾಕ್ಕೋಬಾರ್ದು ಅಂತ. ನಾನು ಹಾಕ್ಕೊಂಡಿದ್ದಿದ್ದ ಡ್ರೆಸ್ಸು ಆಲ್ಮೋಸ್ಟ್ ಮೊಣಕಾಲ್ಗಿಂತ ಕೆಳಗೆ ಇತ್ತು, ಬಟ್ ಸ್ಟಿಲ್ ಒಂದು ಅರ್ಧ ಅಡಿಯಷ್ಟು ಕಾಲು ಕಾಣಿಸ್ತಿತ್ತು ಅಂತ ನನಗೂ ಅಲೋ ಮಾಡಲಿಲ್ಲ. ಕಾರ್ತಿಕ್ ಕೂಡ ಶಾರ್ಟ್ಸ್ ಹಾಕ್ಕೊಂಡಿದ್ರು ಅಂತ ಅವ್ರಿಗೂ ಅಲೋ ಮಾಡಲಿಲ್ಲ. ಮಾವ ಅತ್ತೆಗೆ ಅಲೋ ಮಾಡಿದ್ರು. ಅವ್ರಿಗೆ charith ಕರ್ಕೊಂಡು ಹೋಗೋಕ್ಕೆ ಅವನು ಒಂದೊಂದು ಸಲ ಎತ್ಕೊ ಎತ್ಕೊ ಅಂತಾನೆ, ತುಂಬ ಸ್ಟೆಪ್ಸ್ ಕೂಡ ಹತ್ತಬೇಕು. ಸೊ ಅವನಿಗೆ ಎತ್ಕೊಂಡು ಹತ್ತಕ್ಕೆ ಕಷ್ಟ ಆಗುತ್ತೆ ಅವ್ರಿಗೆ ಅಂತ ನಾನು charith ಮತ್ತು ಕಾರ್ತಿಕ್ ಇಲ್ಲೇ ಕೆಳಗಡೆ ವೆಯ್ಟ್ ಮಾಡ್ತಿರ್ತೀವಿ, ನೀವು ಹೋಗಿ ನೋಡ್ಕೊಂಡು ಬನ್ನಿ, ನಾವು ಆಲ್ರೆಡಿ ಎಲ್ಲರೂ ಒಂದ್ಸಲ ನೋಡಿದ್ದೀವಿ ಅಂತ ಹೇಳಿದ್ವಿ. ಸೊ ಅತ್ತೆ ಮಾವ ಇಬ್ಬರೂ ಹೋಗಿ ಬಂದರು. ತುಂಬ ಬ್ಯೂಟಿಫುಲ್ಲಾಗಿತ್ತು, ಆರಾಮಾಗಿ ನೋಡ್ಕೊಂಡು ಬಂದ್ವಿ, ಏನೂ ನೂಕು ನುಗ್ಗಲಿರಲಿಲ್ಲ. ತುಂಬ ಖುಷಿಯಾಯಿತು ನೋಡ್ಕೊಂಡು ಬಂದಿದ್ದು ಅಂತ ಹೇಳಿದ್ರು. ಇಲ್ಲಿ ನೋಡಿ ಕಾರ್ತಿಕ್ charith ಆಟ ಆಡ್ತಿರೋದನ್ನು. ಈ ಜಾಗ ತುಂಬ ಹೈ ಪ್ಲೇಸಲ್ಲಿರೋದ್ರಿಂದ ಇಲ್ಲಿಂದ ಅಂತೂ ವ್ಯೂ ಮೆಸ್ಮರೈಸಿಂಗ್ ಆಗಿತ್ತು. ಇಲ್ಲೂ ಕೂಡ ಒಂದಷ್ಟು ಫೋಟೋಸ್ ತಕ್ಕೊಂಡ್ವಿ. ನಾನು ತಕ್ಕೊಂಡಿರೋ ಎಲ್ಲ ಫೋಟೋಸ್ನ ಈ ವ್ಲಾಗ್ ಕೊನೆಯಲ್ಲಿ ಹಾಕಿರ್ತೀನಿ. ಸೊ ಇಂಟ್ರೆಸ್ಟ್ ಇದ್ದವರು ವ್ಲಾಗ್ ಕೊನೆವರೆಗೂ ನೋಡಿ. ಇಲ್ಲಿಂದ ನಾವು ಇನ್ನೊಂದು ಕಲ್ಯಾಣಿ ಇರೋವಂಥ ಜಾಗ, ಇನ್ನೊಂದು ದೇವಸ್ಥಾನ ಇರೋವಂಥ ಜಾಗಕ್ಕೆ ಬಂದ್ವಿ. ಇಲ್ಲಿ ಕೂಡ ರೂಲ್ಸು ಮುಂದೆನೇ ಬೋರ್ಡ್ ಹಾಕ್ಬಿಟ್ಟಿದ್ರು, ಕಾಲು ಕಾಣೋ ಅಂಥ ಬಟ್ಟೆ ಹಾಕ್ಕೊಳಂಗಿಲ್ಲ, ಮಾಡೆಸ್ಟಾಗಿ ಬಟ್ಟೆ ಹಾಕ್ಕೊಂಡಿರ್ಬೇಕು, ಇಲ್ಲಾಂದರೆ ಒಳಗೆ ಬಿಡಲ್ಲ ಅಂತ. ಸೊ ನಾನು charith ಕಾರ್ತಿಕ್ ಕಾರಲ್ಲೇ ವೆಯ್ಟ್ ಮಾಡ್ತಿರ್ತೀವಿ, ನೀವು ಹೋಗಿ ಬನ್ನಿ ಅಂತ ಹೇಳಿದ್ರು. ಸೊ ದೂರದಲ್ಲಿ ನಿಮಗೆ ಕಾಣಿಸ್ತಿರ್ಬೋದು ಅತ್ತೆ ಮಾವ ಟೆಂಪಲ್ ಎಲ್ಲ ಮುಗಿಸ್ಕೊಂಡು ಬಂದು ಇಲ್ಲಿ ನೀರಲ್ಲೂ ಕೂಡ ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ವಾಪಸ್ ಬರ್ತಾ ಇದ್ದಾರೆ. ಇಲ್ಲಿ ಒಂದು ಗಾರ್ಡನ್ ಟೈಪ್ ಕೂಡ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ನಾವಿಲ್ಲಿ ಕುತ್ಕೊಂಡು ವೆಯ್ಟ್ ಮಾಡ್ತಾ ಇದ್ದೀವಿ. ಇಲ್ಲಿಂದ ನಮ್ಮ ನೆಕ್ಸ್ಟ್ ಸ್ಟಾಪ್ ಇದ್ದಿದ್ದು ಒಂದು ಕೇಕ್ ತಗೋಬೇಕು ಅಂತ. ಯಾಕೆ ಅಂತ ಅಂದರೆ ಅತ್ತೆ ಮಾವಂದು ವೆಡ್ಡಿಂಗ್ ಆ್ಯನಿವರ್ಸರಿ ಇತ್ತು. ಕೇಕ್ ಕಟ್ ಮಾಡ್ಸೋಣ. charith ಆಲ್ರೆಡಿ ಎಕ್ಸೈಟೆಡ್ ಇದ್ದಾನೆ ಬೆಳಗ್ಗಿಂದಾನೆ, ಇವತ್ತು ಆ್ಯನಿವರ್ಸರಿ ಅಂತ. ನೈಟೇ ವಿಶ್ ಮಾಡಿಬಿಟ್ಟ, ಬೆಳಗ್ಗೆಯಿಂದ ಯಾವಾಗ ಕೇಕ್ ಕಟ್ ಮಾಡ್ತಾರೆ ಅಂತ ಕಾಯ್ತಾ ಇದ್ದಾನೆ. ಸೊ ಒಂದು ಸಣ್ಣ ಕೇಕ್ ತೊಗೊಂಡು ಈಗ ಮನೆಗೆ ಹೋಗಿದ್ದೀವಿ.
ಅಮ್ಮ ಬರ್ತಡೆ ಇರು ಸರ್.
ಸೊ ನೆಕ್ಸ್ಟ್ ವ್ಲಾಗಲ್ಲಿ ಬೆಟ್ಟದ ಮೇಲೆ ಅತ್ತೆ ಮಾವನ ವೆಡ್ಡಿಂಗ್ ಆ್ಯನಿವರ್ಸರಿ ಸೆಲೆಬ್ರೇಷನ್ ಹೇಗಾಯಿತು ಅಂತ ಡೀಟೇಲಾಗಿ ತೋರಿಸ್ತೀನಿ. ತುಂಬ ಅಂದರೆ ತುಂಬ ಎಂಜಾಯ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಚಿಕ್ಕವರಾಗಿದ್ದಾಗ ನಮ್ಮ ಸಮ್ಮರ್ ವೆಕೇಷನಲ್ಲಿ ನಮ್ಮ ಪೇರೆಂಟ್ಸು ಈ ರೀತಿ ಎಲ್ಲಾದರೂ ನಾವು ನೋಡ್ದಿಲ್ದಿರೋ ಜಾಗ, ಹೊಸ ಜಾಗಕ್ಕೆ ಕರ್ಕೊಂಡು ಹೋಗೋರು, ಅಥವಾ ನಮ್ಮ ಬರ್ಡೇಸ್ ಇದ್ದಾಗ ಏನಾದರೂ ಸ್ಪೆಷಲ್ಲಾಗಿ ಮಾಡೋರು. ಸೊ ಈಗ ನಮಗೆ ಅದೆಲ್ಲ ಮಾಡೋವಂಥ ಕೆಪಾಸಿಟಿ ಇದ್ದಾಗ ಅವ್ರನ್ನ ಈ ರೀತಿ ಎಲ್ಲಾದರೂ ಹೊರಗಡೆ ಕರ್ಕೊಂಡು ಹೋದರೆ ತುಂಬ ಖುಷಿ ಪಡ್ತಾರೆ. ಅವ್ರ ಮುಖದ ಮೇಲಿನ ಖುಷಿ ನೋಡಿ ನಮಗಂತೂ ತುಂಬಾ ಖುಷಿ ಆಯಿತು. ಹಾಗೆಯೇ ಈ ರೀತಿ ಎಲ್ಲರೂ ಒಟ್ಟಿಗೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಸಿಗೋ ಚಾನ್ಸಸ್ಸೇ ತುಂಬ ಕಡಿಮೆ. ಒಬ್ರಿಗೆ ರಜೆ ಇದ್ದರೆ ಇನ್ನೊಬ್ರಿಗೆ ರಜೆ ಇರಲ್ಲ, ಇನ್ನೊಬ್ರು ಯಾರೋ ಇನ್ನೊಂದು ಕೆಲಸದಲ್ಲಿ ಬ್ಯುಸಿ ಇರ್ತಾರೆ. ಸೊ ಇಂಥ ಚಾನ್ಸ್ ಸಿಕ್ಕಿದಾಗ ಈ ಥರ ಒಳ್ಳೊಳ್ಳೆ moments ನ ಸ್ಪೆಂಡ್ ಮಾಡೋದು, ನಗ್ನಗ್ತಾ ಕಾಲ ಕಳೆಯೋದನ್ನು ಆಪರ್ಚುನಿಟಿ ಮಿಸ್ಸೇ ಮಾಡ್ಕೋಬಾರ್ದು ಅಂತ ನನಗನ್ಸುತ್ತೆ. ನಿಮ್ಗೇನು ಅನಿಸುತ್ತೆ? ನೀವು ರೀಸೆಂಟಾಗಿ ನಿಮ್ಮ ಪೇರೆಂಟ್ಸ್ನ ಎಲ್ಲಿ ಕರ್ಕೊಂಡೋಗಿದ್ರಿ, ಅವ್ರಿಗೆ ಎಷ್ಟು ಖುಷಿ ಆಯಿತು ಅನ್ನೋದನ್ನು ನನಗೆ ಕಮೆಂಟ್ಸಲ್ಲಿ ಬರ್ತಿಳಿಸಿ. ಇನ್ನೂ ಕರ್ಕೊಂಡು ಹೋಗಿಲ್ಲ ಅಂದರೆ ನೆಕ್ಸ್ಟ್ ರಜಾ ಸಿಕ್ಕಿದ ತಕ್ಷಣ ಒಂದು ಟ್ರಿಪ್ ಪ್ಲ್ಯಾನ್ ಮಾಡಿ ಕರ್ಕೊಂಡೋಗಿ ಖುಷಿ ಪಡಿಸಿ ಅವ್ರನ್ನ. ಇವತ್ತಿನ ಈ ವ್ಲಾಗ್ ಕೂಡ ನೀವು ಎಂಜಾಯ್ ಮಾಡಿದ್ದೀರಾ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ family ಜೊತೆ ಕೂಡ ಶೇರ್ ಮಾಡಿ. ನೀವೇನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ತಕ್ಷಣ ಸಿಗುತ್ತೆ ಅಂತ ಹೇಳ್ತಾ ಈ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. See you all in my next vlog. Till then, take care, bye.